Balu ಬೆಳಗುಂದಿಯ ಮಗುವನ್ನ ನೋಡಲು ಇದೀಗ ಹನುಮಂತು ಮನೆಗೆ ಬಂದಿದ್ದಾರೆ. Big boss ಬಳಿಕ ಸಾಕಷ್ಟು ಸ್ಟೇಜ್ ಪರ್ಫಾರ್ಮೆನ್ಸ್ಗಳಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿದ್ದಾರೆ ಹನುಮಂತ. ಫ್ರೀ ಟೈಮ್ ಸಿಗೋದೇ ಕಡಿಮೆ. ಅಂಥದ್ರಲ್ಲಿ ಬಿಡುವನ ಮಾಡಿಕೊಂಡು ಹನುಮಂತು ಇದೀಗ Balu Belagundiಯ ಮನೆಗೆ ಬಂದಿದ್ದೆ ವಿಶೇಷ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಇಷ್ಟನ Balu Belagundi ಅವರ ಹಾಡುಗಳು. ಸೊ ಅದಕ್ಕೆ Saregamapದಲ್ಲಿ ತುಂಬಾನೇ ಚೆನ್ನಾಗಿ ಮಿಂಚ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಇತ್ತೀಚೆಗಷ್ಟೇ ಮಾಲಾಶ್ರೀ ಅಂದ್ರೆ Balu Belagundiಯ ಪತ್ನಿ ಮಾಲಾಶ್ರೀ ಅಂತ ಅವರ ಹೆಸರು, ಮುದ್ದಾದ ಗಂಡು ಮಗುವಿಗೆ ತಾಯಿ ಆಗ್ತಾರೆ, ಜನ್ಮ ನೀಡ್ತಾರೆ. ಡಿಸ್ಚಾರ್ಜ್ ಆಗಿ ಮನೆಗೂ ಕೂಡ ಬರ್ತಾರೆ. ಸಾಕಷ್ಟು ಅವರ ಆಪ್ತರೆಲ್ಲರೂ ಕೂಡ ಬಂದು ಮಗುವನ್ನ ನೋಡ್ಕೊಂಡು ಹೋಗಿದ್ದಾರೆ. ಇದೀಗ ಹನುಮಂತು ಕೂಡ Balu Belagundiಯ ಮನೆಗೆ ಬಂದು ಊಟವನ್ನ ಮಾಡಿ ಮಗುವನ್ನ ನೋಡಿ ತುಂಬಾ ಚೆನ್ನಾಗಿ ಒಂದು ಗಿಫ್ಟ್ ಅನ್ನು ಕೂಡ, ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಪ್ರತಿಯೊಬ್ರು ಕೂಡ ಹನುಮಂತನ ಒಂದು ಕಂಪ್ಲೀಟ್ ಒಂದು ಹಿಸ್ಟರಿ ಆಗಿರ್ಬೋದು ಎಲ್ಲವನ್ನೂ ಕೂಡ ತಿಳ್ಕೊಂಡಿದ್ದಾರಲ್ಲ, ಹನುಮಂತನ ಅಭಿಮಾನಿಗಳಾಗಿದ್ದಾರೆ. ಈ ಕಡೆ ಉತ್ತರ ಕರ್ನಾಟಕದ ಇನ್ನೊಂದು ಪ್ರತಿಭೆ ಈಗ Saregamapಗೆ ಎಂಟ್ರಿ ಕೊಟ್ಟಿರುವುದು Balu Belagundi. ಆ ಒಂದು ಟೈಮ್ ಅಂದ್ರೆ ಐದಾರು ವರ್ಷದ ಹಿಂದೆ ಹನುಮಂತು ಎಷ್ಟು ಮುಗ್ಧರಾಗಿ ಎಂಟ್ರಿ ಕೊಟ್ಟಿದ್ರು ಅದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ Balu Belagundi ಈಗಾಗ್ಲೇ ಸಾಕಷ್ಟು ಜಾನಪದ ಸಾಂಗ್ ಗಳನ್ನ ಮಾಡಿ ಕೋಟಿಗಟ್ಟಲೆ ಜನರ ವೀಕ್ಷಣೆಯನ್ನ ಪಡೆದು Saregamapಗೆ ಬಂದಿರೋದು. ಒಬ್ಬ ಸೆಲೆಬ್ರಿಟಿ ಅಂತ ಹೇಳ್ಬೋದು ಉತ್ತರ ಕರ್ನಾಟಕ ಭಾಗದಲ್ಲಿ. ಈಗ ಫಾರ್ the first time Saregamapಗೆ ಬರ್ತಾರೆ, ಹಾಡನ್ನು ಹೇಳ್ತಾರೆ. ಮತ್ತೆ ಚಿತ್ರರಂಗಕ್ಕೂ ಕೂಡ ಕಾಲಿಟ್ಟು ಒಂದು ಮೊದಲ ಸಾಂಗ್ ಅನ್ನು ಕೂಡ ರೆಕಾರ್ಡಿಂಗ್ ಅನ್ನು ಮಾಡಿದ್ರೆ ಅತಿ ಶೀಘ್ರದಲ್ಲಿ ಆ ಒಂದು ಸಾಂಗ್ ಕೂಡ ರಿಲೀಸ್ ಆಗ್ತದೆ. ಅರ್ಜುನ್ ಜನ್ಯ ಅವರೇ ಕಂಪ್ಲೀಟ್ ಆಗಿ ಅವಕಾಶವನ್ನ ಕೊಟ್ಟಿರೋದು, ಅವಕಾಶವನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಮತ್ತೆ ಮಗು ಕೂಡ ಆಯ್ತು, ಮಗು ಕೂಡ ಆರೋಗ್ಯವಾಗಿದೆ, ಚೆನ್ನಾಗಿದೆ. ಹನುಮಂತು ಕೂಡ ಮನೆಗೆ ಬಂದು ಊಟವನ್ನ ಸವಿದು ಮಗುವನ್ನ ನೋಡಿ ಮುದ್ದಾಡ್ತಾರೆ, ಖುಷಿ ಪಡ್ತಾರೆ, ಅದ್ಭುತವಾದಂತಹ ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ. ಸೂಪರ್ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟ ಹನುಮಂತ ಮತ್ತೆ Balu Belagundi, ತಪ್ಪದೆ ಕಮೆಂಟ್ ಮಾಡಿ.